ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Janatha Agent ನ ಒಂದು ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತೊಂದು ವಿಶೇಷ ಮಾಹಿತಿಯನ್ನು ಹೇಳ್ತಾ ಹೋಗ್ತೀನಿ, ಕೊನೆವರೆಗೂ ನೋಡಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. Janatha Agent ಅನ್ನ ಸಬ್ಸ್ಕ್ರೈಬ್ ಮಾಡಿ.
ದೇಶದಾದ್ಯಂತ ನಾವು ಹಲವು ಪ್ರಕರಣಗಳನ್ನ ಕೇಳ್ತಾನೆ ಇದ್ದೀವಿ, ದಿನನಿತ್ಯವೂ ನಡೀತಾನೆ ಇದೆ. ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯಗಳು ನಿರಂತರವಾಗಿ ಹೆಚ್ಚಾಗ್ತಾ ಇದೆ, ಅತ್ಯಾಚಾರಗಳು ಹೆಚ್ಚಾಗ್ತಾ ಇದೆ, ಗ್ಯಾಂಗ್ ರೇಪ್ಗಳು ಹೆಚ್ಚಾಗ್ತಾ ಇದೆ. ಆದರೆ ಇದನ್ನ ತಡೆಯುವಲ್ಲಿ ಕೇಂದ್ರ ಸರ್ಕಾರವಾಗಲಿ ರಾಜ್ಯ ಸರ್ಕಾರವಾಗಲಿ ಯಾವುದೇ ರೀತಿಯ ಕ್ರಮವನ್ನ ಕೈಗೊಳ್ತಾ ಇಲ್ಲ. ಮಾತ್ರವಲ್ಲ, ಬಂಧಿಸಿದಂತಹ ಆರೋಪಿಗಳನ್ನ ಹೂಮಾಲೆ ಹಾಕಿ ಸ್ವಾಗತಿಸುವಂತಹ ಜನರ ನಡೆಯುವಲ್ಲಿ ನಾವಿವತ್ತು ಬೆಳೀತಾ ಇದ್ದೇವೆ ಎನ್ನುವುದೇ ಒಂದು ದುರದೃಷ್ಟಕರವಾದಂತಹ ಒಂದು ಸಂಗತಿ. ಸ್ನೇಹಿತರೆ, ನಾವು ಇವತ್ತು ಗಮನಿಸಬೇಕಾದಂತಹ ಒಂದು ವಿಚಾರ ಏನಪ್ಪಾ ಅಂದ್ರೆ, ನಮ್ಮ ದೇಶದಲ್ಲಿ ಏನು ಹಿಂದೂ ಬಾಂಧವರು ಬಹಳಷ್ಟು ಗೌರವಯುತವಾಗಿ ಕಾಣುವಂತಹ ಒಂದು ಪ್ರದೇಶ ಅಂತಿದ್ರೆ ಅದು ರಾಮ ಮಂದಿರ ಇರ್ಬೋದು, ಅಯೋಧ್ಯೆಯಲ್ಲಿರುವಂತಹ ರಾಮ ಮಂದಿರ. ಸೊ ಆ ಒಂದು ಮಂದಿರದಲ್ಲೇ ಗ್ಯಾಂಗ್ ರೇಪ್ ನಡೀತು ಅಂದ್ರೆ ಅದೊಂದು ಭಯಾನಕ ಸುದ್ದಿ ಅಂತಾನೆ ನಾವು ಹೇಳ್ಬೋದು. ರಾಮ ಮಂದಿರ ಸ್ವಚ್ಛತಾ ಸಿಬ್ಬಂದಿ ಮೇಲೆ ನಿರಂತರವಾಗಿ ಅತ್ಯಾಚಾರ ಮಾಡ್ತಾ ಇದ್ದಂತಹ ಆರೋಪದಲ್ಲಿ 8 ಮಂದಿಯನ್ನ ಬಂಧಿಸಲಾಗಿದೆ. ನಿಜವಾಗಿಯೂ ಇಂತಹ ವಾರ್ತೆಗಳನ್ನ ನಿಮ್ಮ ಮುಂದೆ ತರೋಕೆ ಅಸಹ್ಯ ಅನಿಸುತ್ತೆ. ಗ್ರಾಮ ಜನ್ಮಭೂಮಿ ದೇವಸ್ಥಾನದ ಸ್ವಚ್ಛತಾ ಸಿಬ್ಬಂದಿ ಹಾಗೂ ಕಾಲೇಜು ವಿದ್ಯಾರ್ಥಿನಿಯೊಬ್ಬಳ ಮೇಲೆ ಸಾಮೂಹಿಕ ಅತ್ಯಾಚಾರ ನಡೆಸಿದ ಆರೋಪದಲ್ಲಿ 8 ಮಂದಿಯನ್ನು ಶುಕ್ರವಾರ ಬಂಧಿಸಲಾಗಿದೆ. ಆರೋಪಿಗಳಾದ ವಿನಯ್ ಕುಮಾರ್ ಹಾಗೂ ಶರೀಕ್ ಎಂಬವರನ್ನ ಸಂತ್ರಸ್ತೆ ಗುರುತಿಸಿಕೊಂಡಿದ್ದಾರೆ. ಇವಾಗ ಅಯೋಧ್ಯೆ ಪಟ್ಟಣದ ಕಾಲೇಜಿನಲ್ಲಿ ತೃತೀಯ BA ವಿದ್ಯಾರ್ಥಿನಿ ಎಂದು ಈಕೆ ಗುರುತಿಸಿಕೊಂಡಿದ್ದು, ರಾಮ ಜನ್ಮಭೂಮಿ ದೇವಾಲಯದಲ್ಲಿ ಸ್ವಚ್ಛತಾ ಸಿಬ್ಬಂದಿಯಾಗಿ ಕಾರ್ಯನಿರ್ವಹಿಸುತ್ತಿರುವಾಗಿ ಹೇಳಿಕೊಂಡಿದ್ದಾರೆ. ಅಯೋಧ್ಯೆ ಜಿಲ್ಲೆಯ ಸಹದತ್ ಗಂಜ್ ನಿವಾಸಿ ವಂಶ ಚೌಧರಿ ಎಂಬಾತ ವಿಹಾರಕ್ಕೆ ಜಿಲ್ಲೆಯ ವಿವಿಧೆಡೆಗೆ ಕರೆದೊಯ್ಯುವುದಾಗಿ ಭರವಸೆಯನ್ನ ನೀಡಿದ್ದ. ಆಗಸ್ಟ್ 16ರಂದು ಅತಿಥಿ ಗೃಹವೊಂದಕ್ಕೆ ಕರೆದೊಯ್ದು ಕೂಡಿ ಹಾಕ್ತಾನೆ. ಇತರ ಸ್ನೇಹಿತರು ಇಬ್ರು ಸ್ನೇಹಿತರ ಜೊತೆ ಸೇರಿ ಅತ್ಯಾಚಾರ ಎಸಗಿದಲ್ಲದೆ ಇನ್ನಿತರ 3 ಸ್ನೇಹಿತರನ್ನ ಆಹ್ವಾನಿಸಿ ಆಘಾತವನ್ನ ಉಂಟು ಮಾಡಿದ್ದಾನೆ. ಅತಿಥಿ ಗೃಹದಿಂದ ಬನವೀರಪುರ ಬ್ಯಾರೇಜ್ಗೆ ಕರೆದೊಯ್ತಾ ಇದ್ದಂತಹ ಸಂದರ್ಭದಲ್ಲಿ ಮತ್ತೆ ಕಿರುಕುಳ ನೀಡಿದ್ದಾರೆ. ಇನ್ನು ಈ ವಿಷಯವನ್ನ ಪೊಲೀಸರಿಗೆ ಅಥವಾ ಪೋಷಕರಿಗೆ ತಿಳಿಸಿದರೆ ನನ್ನನ್ನು ಹಾಗೂ ನನ್ನ ಕುಟುಂಬದವರನ್ನು, ಅಂದ್ರೆ ಆ ಒಂದು ವಿದ್ಯಾರ್ಥಿನಿಯನ್ನು ಮತ್ತು ಕುಟುಂಬದವರನ್ನ ಹತ್ಯೆ ಮಾಡುವುದಾಗಿ ಬೆದರಿಕೆ ಹಾಕಿದ್ದಾರೆ ಆ 8 ಜನರು. ಆಗಸ್ಟ್ 25ರಂದು ದೇವಾಲಯಕ್ಕೆ ಹೋಗ್ತಾ ಇದ್ದಂತಹ ಸಂದರ್ಭದಲ್ಲಿ ಅಪಹರಿಸಿದ್ದಾರೆ. ಉದಿತ್ ಕುಮಾರ್, ಸತ್ರಂ ಚೌಧರಿ ಮತ್ತು ಇಬ್ಬರು ಅಪರಿಚಿತರು ಆತನ ಜೊತೆಗಿದ್ರು. ಕಾರಿನಲ್ಲೇ ಅತ್ಯಾಚಾರ ಎಸಗುವ ಪ್ರಯತ್ನ ಮಾಡಿದರು. ಕಾರಿನಲ್ಲಿ ಅತ್ಯಾಚಾರ ಎಸಗಲಿಕ್ಕೆ ಪ್ರಯತ್ನ ಪಡುವಂತಹ ಸಂದರ್ಭದಲ್ಲಿ ಕಾರು ಡಿಕ್ಕಿ ಹೊಡೆದ ಪರಿಣಾಮ ಅಲ್ಲಿಂದ ಅವರ ಹಿಡಿತದಿಂದ ತಪ್ಪಿಸಿಕೊಂಡು ಆ ಒಂದು ಹುಡುಗಿ ಓಡಿ ಹೋಗಿದ್ದಾಳೆ. ಆಗಸ್ಟ್ 26ರಂದು ದೂರು ನೀಡಲು ಠಾಣೆಗೆ ಹೋದಾಗ ದೂರನ್ನ ಸ್ವೀಕರಿಸಿಲ್ಲ ಅಂತ ಸಂತ್ರಸ್ತೆ ಹೇಳಿಕೊಂಡಿದ್ದಾಳೆ. ಸೆಪ್ಟೆಂಬರ್ 2ರಂದು ಮತ್ತೆ ಪ್ರಕರಣ ದಾಖಲಿಸಿ ವಿಚಾರಣೆ ನಡೆಸಿ ಎಲ್ಲಾ 8 ಮಂದಿ ಆರೋಪಿಗಳನ್ನ ಬಂಧಿಸಲಾಗಿದೆ ಅಂತ ಠಾಣಾಧಿಕಾರಿ ಅಮರೇಂದ್ರ ಸಿಂಗ್ ಅವರು ಮಾಧ್ಯಮಕ್ಕೆ ಸ್ಪಷ್ಟನೆಯನ್ನ ನೀಡಿದರು.
ಸ್ನೇಹಿತರೆ, ಇದೊಂದು ವಾರ್ತೆ ನಾವು ಯಾವ ರೀತಿಯಲ್ಲಿ ಇದನ್ನ ಕೇಳಬೇಕು, ಯಾವ ರೀತಿಯಲ್ಲಿ ನಿಮ್ಮ ಮುಂದೆ ತರಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಒಂದು ಪ್ರಕರಣ ದಾಖಲಾಗುತ್ತೆ, ಆ ಒಂದು ಪ್ರಕರಣದಲ್ಲಿ ಆರೋಪಿಗಳನ್ನ ಬಂಧಿಸಲು ಸಂತ್ರಸ್ತೆ ಪೊಲೀಸ್ ಮೆಟ್ಟಿಲನ್ನ ಏರಿದರೆ ಅಲ್ಲಿ ಅವರಿಗೆ ನ್ಯಾಯ ಸಿಗ್ತಾ ಇಲ್ಲ. ಪ್ರಕರಣವನ್ನ ಯಾಕೆ ದಾಖಲು ಮಾಡ್ತಾ ಇಲ್ಲ? ಪ್ರಕರಣ ದಾಖಲಾದ್ರೆ ಯಾರಿಗೆ ಯಾವ ರೀತಿಯಲ್ಲಿ ನಷ್ಟ? ಇವರನ್ನ ಸಂರಕ್ಷಣೆ ಮಾಡಿಸುವಂತಹ ಪೊಲೀಸರನ್ನ ಯಾಕೆ ಇದುವರೆಗೂ ಕ್ರಮ ಕೈಗೊಂಡಿಲ್ಲ? ಇವೆಲ್ಲವೂ ಪ್ರಶ್ನಾತೀತವಾಗಿ ಬಾಕಿ ಆಗುತ್ತೆ. ನಾವು ಇದೊಂದು ಹೆಣ್ಣು ಮಕ್ಕಳ ವಿಚಾರ ಹೇಳ್ತಾ ಇಲ್ಲ. ನಮ್ಮ ದೇಶದಾದ್ಯಂತ ನಿತ್ಯವೂ ದಿನನಿತ್ಯವೂ ಹಲವು ವಿಚಾರಗಳು, ಇಂತಹ ಪ್ರಕರಣಗಳು ಬಯಲಿಗೆ ಬರ್ತಾ ಇದೆ. ಪ್ರತ್ಯೇಕವಾಗಿ ಅಯೋಧ್ಯೆಯಲ್ಲಿ ರಾಮ ಮಂದಿರ ಏನು ಪ್ರತಿಷ್ಠಾಪನೆ ನಡೆಸಿದ ನಂತರ ಆ ಒಂದು ಜಾಗದಲ್ಲಿ, ಆ ಒಂದು ಅಯೋಧ್ಯೆಯಲ್ಲಿ ಏನು ಕೆಲಸವನ್ನ ಮಾಡುವಂತಹ ವಿದ್ಯಾರ್ಥಿನಿಯನ್ನ ಇಷ್ಟೊಂದು ಕ್ರೂರವಾಗಿ ಬೀಭತ್ಸವಾಗಿ ಅತ್ಯಾಚಾರ ಮಾಡಿ ದೌರ್ಜನ್ಯ ನಡೆಸಬೇಕಾದ್ರೆ ಇಂತಹ ದುರುಳರು ಇನ್ನಿತರ ಪ್ರದೇಶಗಳಲ್ಲಿ ಏನೆಲ್ಲ ಮಾಡಬೇಡ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.